ಉಪ್ಪಿನಂಗಡಿಯ ಜನತೆ ಕಾತುರತೆಯಿಂದ ಕಾಯ್ತಾ ಇದ್ದ ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ ಇವಿ ಶೋರೂಮ್ ಕೊನೆಗೂ ಶುಭಾರಂಭಗೊಂಡಿದೆ.
ಪ್ರವೀಣ್ ಲೋಬೋ ಹಾಗೂ ಮೆಬಲ್ ವನಿತಾ ಲೋಬೋರವರು ತಮ್ಮ ಮಾಲಕತ್ವದ ಎಲೆಕ್ಟ್ರಿಕ್ ವಾಹನಗಳ ಮಳಿಗೆ ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ ಇವಿ ಶೋರೂಮ್ ಆರಂಭಗೊಂಡಿದೆ. ಮಳಿಗೆ Our Lady Virgin of the Poor Uppinangady ಚರ್ಚ್ನ father ವಂದನೀಯ ಜೆರಾಲ್ಡ್ ಡಿಸೋಸಾ ನೂತನ ಮಳಿಗೆಯನ್ನ ಉದ್ಘಾಟಿಸಿದ್ದಾರೆ. ಬಳಿಕ ನೂತನವಾಗಿ ಆರಂಭವಾದ ಶೋರೂಮ್ಗೆ ಶುಭ ಹಾರೈಸಿದ್ರು. ಇದೇ ವೇಳೆ ಪುತ್ತೂರು ಬಂಟರ ಸಂಘದ ಅಧ್ಯಕ್ಷರಾದ ಕಾವು ಹೇಮನಾಥ್ ಶೆಟ್ಟಿ ಅವರು ಮಾತನಾಡಿದ್ದಾರೆ. Electrical vehicles eco friendly vehicles, ಹಾಗಾಗಿ ಗ್ರಾಹಕರಿಗೆ ಫ್ರೆಂಡ್ಲಿ ಆಗಿರುವ ವಾಹನಗಳನ್ನ ಈ ಶೋರೂಮ್ ಪರಿಚಯಿಸಿದೆ. ಇಲ್ಲಿರುವ ಎಲೆಕ್ಟ್ರಿಕ್ ಸ್ಪೋರ್ಟ್ಸ್ ಬೈಕ್ಗೆ ತುಂಬಾ ಡಿಮಾಂಡ್ ಇದೆ. ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ ಇವಿ ಶೋರೂಮ್ನಲ್ಲಿ 9 ಮಾಡೆಲ್ಗಳಿದ್ದು, ಒಟ್ಟಿನಲ್ಲಿ ಈ ಮಳಿಗೆ ತನ್ನದೇ ಆದ ವಿಭಿನ್ನತೆ ಮೂಲಕ ಗ್ರಾಹಕರ ಮನೆ ಮಾತಾಗಿದೆ. ಅದಲ್ಲದೆ ಉದ್ಘಾಟನೆಯ ಪ್ರಯುಕ್ತ ಬಿಗ್ ಆಫರ್ ಕೂಡ ಲಭ್ಯವಿದೆ. ಉದ್ಘಾಟನೆಗೊಂಡ ಮೊದಲ ದಿನವೇ ಗ್ರಾಹಕರಿಂದ ವ್ಯಾಪಕ ಬೆಂಬಲ ವ್ಯಕ್ತವಾಗಿದ್ದು, ಉಪ್ಪಿನಂಗಡಿ ಜನತೆ ಫುಲ್ ಖುಷಿಯಲ್ಲಿದೆ. ನಿಮ್ಮ ಕೈಗೆಟುಕುವ ದರದಲ್ಲಿ ಎಲೆಕ್ಟ್ರಿಕಲ್ ವಾಹನಗಳನ್ನು ಖರೀದಿಸಲು ಇಂದೇ ಭೇಟಿ ನೀಡಿ. ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ ಇವಿ ಶೋರೂಮ್, 34 ಎವ್ಲಿನ್ ಗ್ಯಾಲರಿ, ನೆಕ್ಕಿಲಾಡಿ ಮುಂಭಾಗದ ಬೇರಿಕೆ ಬಸ್ಸ್ಟ್ಯಾಂಡ್ ಹತ್ತಿರ, ಉಪ್ಪಿನಂಗಡಿ.
ಕೋರಲ್ ಎಂಟರ್ಪ್ರೈಸಸ್ ಎಲೆಕ್ಟ್ರಿಕಲ್ ವಾಹನಗಳಿಗೆ ಮಾಲಕರಿಗೆ ಹಾಗೂ ಸಂಬಂಧಪಟ್ಟ ಎಲ್ಲರಿಗೂ ಶುಭಾಶಯ ಕೋರ್ತಾ ಇದ್ದೇನೆ. ಪರಿಸರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಇಂಥ ಕೆಲಸ ಕಾರ್ಯಗಳು ವಾಹನಗಳ ಮುಖಾಂತರ ಪರಿಸರ ನೈರ್ಮಲ್ಯತೆಯನ್ನು ಕಾಪಾಡಲು ಖಂಡಿತ ಸಹಕಾರವಾಗಿದೆ. ಇದಕ್ಕೆಲ್ಲರ ಸಹಕಾರ ಕೋರ್ತಾ ಮಾಲಕರಿಗೆ ಮತ್ತು ಸಂಬಂಧಪಟ್ಟ ಎಲ್ಲರಿಗೂ ಶುಭವನ್ನು ಕೋರ್ತಾ ದೇವರ ಆಶೀರ್ವಾದವನ್ನು ಕೋರುತ್ತೇನೆ. ಎಲ್ಲರಿಗೂ ವಂದನೆಗಳು.
ಒಂದು ನೂತನವಾಗಿ ಇವತ್ತು ಎಲೆಕ್ಟ್ರಿಕಲ್ ಮೋಟಾರ್ ಸೈಕಲ್, ಬೇರೆ ಬೇರೆ ವಿಭಿನ್ನ ರೀತಿಯ ಟೂ ವೀಲರ್ಸನ್ನು ಪರಿಚಯ ಮಾಡುವಂಥ ಶೋರೂಮ್ ಕೋರಲ್ ಎಂಟರ್ಪ್ರೈಸಸ್ಸಿಗೆ ನಾನು ಭೇಟಿ ಕೊಟ್ಟು ಇವರಿಗೆ ಶುಭ ಹಾರೈಸುವಂಥ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಾಗ ಭಾಳ ಸಂತೋಷ ಆಗ್ತಾ ಇದೆ. ಬೆಳೆಯುತ್ತಿರುವ ಜಗತ್ತಿನಲ್ಲಿ ಇವತ್ತು ಭಾಳಷ್ಟು ವಿವಿಧ ಮಾಡೆಲಿನ ವಾಹನಗಳನ್ನು ನಾವು ಈಗಾಗಲೇ ಕಾಣ್ತಾ ಇದ್ದೇವೆ. ಅದರಲ್ಲೂ ಕೋರಲ್ ಎಂಟರ್ಪ್ರೈಸಸ್ ಇವತ್ತು ಪುತ್ತೂರಿನಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲಿಲ್ಲದಂಥದ್ದು ಇವತ್ತು ಪುತ್ತೂರಿನಿಂದ ಪ್ರಾರಂಭ ಆಗ್ತದೆ ಅಂತ ಹೇಳುವಾಗ ನನಗೆ ಭಾಳ ಸಂತೋಷ ಆಯಿತು. ಪ್ರವೀಣ್ ಮತ್ತು ವನಿತಾ ಮೇಡಮ್ ಅವರು ಭಾಳ ಪುತ್ತೂರಿನ ಜನತೆಯ ಮೇಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮೇಲೆ ಒಂದು ಅಭಿಮಾನ ಇಟ್ಟು ಈ ಭಾಗದ ಜನರಿಗೆ ಇದು ಪ್ರಪ್ರಥಮವಾಗಿ ದೊರಿಬೇಕು, ಕಡಿಮೆ ಬೆಲೆಯಲ್ಲಿ ಉತ್ತಮವಾದ ಟೂ ವೀಲರ್ಸನ್ನು, ಇಲೆಕ್ಟ್ರಿಕಲ್ ಟೂ ವೀಲರ್ಸನ್ನು ಒದಗಿಸುವಂಥ ಒಂದು ಪ್ರಯತ್ನ ಮತ್ತು ಅದರ ಪ್ರಯೋಜನ ಈ ಜಿಲ್ಲೆಯ ಮತ್ತು ಈ ತಾಲೂಕಿನ ಜನರಿಗೆ ಪ್ರಥಮವಾಗಿ ಸಿಗಬೇಕು ಅಂತ ಹೇಳುವ ಕಲ್ಪನೆಯೊಂದಿಗೆ ನಾನು ಶೋರೂಮಿಗೆ ಬಂದು ನೋಡುವಾಗ ವಿವಿಧ ಮಾದರಿಯ ಅದರಲ್ಲೂ ಸ್ಪೋರ್ಟ್ಸ್ ಟೂ ವೀಲರ್ಸ್ ಬೈಕ್ಗಳು ಮತ್ತು ಬೇರೆ ಬೇರೆ ಉತ್ಪನ್ನ ಸುಮಾರು 25 ಮಾಡೆಲ್ಗಳಿದೆ ಅಂತೇಳಿ ತಿಳ್ಕೊಂಡೆ. ನನಗಂತೂ ತುಂಬ ಖುಷಿಯಾಯಿತು. ಈಗ ಹೆಚ್ಚು ಯಾವುದೇ ಉದ್ಯೋಗ ಮಾಡುವವರು ಎಲ್ಲಿ ಏನು ಕೆಲಸ ಮಾಡುವುದಿದ್ರೂ ಸಹ ಇವತ್ತು ಜನರಿಗೆ ಅತ್ಯಂತ ಅವಶ್ಯಕವಾಗಿರುವಂಥ ಪ್ರಾಥಮಿಕ ಬೇಡಿಕೆ ಇವತ್ತು ಟೂ ವೀಲರ್ಸ್. ಅದರಲ್ಲೂ ಕಡಿಮೆ ಖರ್ಚು, ವೆಚ್ಚನೇ ಇಲ್ಲದೆ ಒಮ್ಮೆ ಇನ್ವೆಸ್ಟ್ಮೆಂಟ್ ಹಾಕಿದರೆ ಸುಮಾರು 5-6 ವರ್ಷಗಳ ಕಾಲ ಯಾವ ಖರ್ಚು ಇಲ್ಲದೆ ಬೇಕಾದ ದಿನನಿತ್ಯ ಒಂದು 100-150 ಕಿಲೋಮೀಟ್ರ್ ಓಡಾಡಬಲ್ಲಂಥ ಇಂಥ ಟೂ ವೀಲರ್ಸ್ಗಳ ಅವಶ್ಯಕತೆ ಇವತ್ತು ಇದೆ.